ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಬೆಳಗ್ಗೆ ಟೈಮ್ ಆರು ಮುಕ್ಕಾಲು ವ್ಲಾಗ್ ಶುರು ಮಾಡಿದ್ದೀವಿ. ಏನಂದರೆ ಇವತ್ತು ಸಮನ್ಯುಗೂ ರಜೆ, ಹಸ್ಬೆಂಡ್ಗೆ ರಜೆ, ನನಗೆ ಮಾಮೂಲಿ ರಜೆ. ಹಾಗಾಗಿ ಇವತ್ತು ಮೂರು ಜನನೂ ವಾಕ್ ಬಂದಿದ್ದೀವಿ. ಸಾಮಾನ್ಯವರು ಫುಲ್ ಫಾಸ್ಟಾಗಿ ಫುಲ್ಲು
ಬಾ ಬಾ ತ್ರೀ ಟೂ ಒನ್ ಸ್ಟಾರ್ಟ್.
ಜೋಶಲ್ಲ ಅವ್ರು ಇವತ್ತು. ಪಪ್ಪನ ಜೊತೆ ಬಂದಿದ್ದೀನಿ ವಾಕಿಂಗ್ ಅಂತ. ನೋಡಿ ನಾಟಕಗಳು ನೋಡಿ ಅವ್ರದ್ದು. ನಾನು ಬಿಟ್ಬಿಟ್ಟು ಬಿಟ್ಬಿಟ್ಟು ಹಿಂಗೆ ಹೋಗ್ತಾರೆ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೊಳ್ತೀನಿ. ವ್ಲಾಗ್ ಸ್ವಲ್ಪ share, like, comment, share, subscribe. Samanyu ಮತ್ತು ಅವ್ರ ಅಪ್ಪ ಅಪ್ಪ ಇಬ್ಬರು ನೋಡಿ ಎಲ್ಲಿ ಓಡ್ತಾವ್ರೆ. ನಾನು ಬಿಟ್ಬಿಟ್ರು ಒಬ್ಳನ್ನೇ, ಅವ್ರು ಮಾತ್ರ ಓಡ್ತಾರೆ. ನಾನು ಬೇಕಾದ್ರೆ ಎಷ್ಟು ದೂರ ಬೇಕಾದ್ರೂ ನಡೀತೀನಿ, ಓಡೋಕ್ಕೆಲ್ಲ ಆಗಲ್ಲ ನನಗೆ. ಹಾಗೆ ಅವರಿಬ್ಬರೇ ಹೋಗ್ತಾವ್ರೆ. ನಾನು ಬಿಟ್ಬಿಟ್ಟು ಬಿಟ್ಬಿಟ್ಟು ಹೋಗೋದಾದ್ರೆ ನಾನು ಯಾಕೆ ನಿಮ್ಮ ಜೊತೆ ಬರಬೇಕಿತ್ತು? ನಾನು ಹೋಗಿ ನಾನು ಪಾ ಇದು ಪಾ ಪಾರ್ಕಲ್ಲಿ ವಾಕ್ ಮಾಡ್ತಿದ್ದೆ, ಕರ್ಕೊ ಬಂದ್ಬಿಟ್ರು.
ಏನೋ ಹೋಗ್ಬಾರ್ದು ಸಮಸ್ಯೆ ಅಷ್ಟೇ. ತಿರ್ಗಿ ಹೋಗಲ್ಲ ಬಿಡು ನಾವು, ತಿರ್ಗಿ ಹೋಗಲ್ಲ.
ಇವಾಗ ನೋಡಿದ್ರೆ ನಾನು ಬಿಟ್ಬಿಟ್ಟು ಬಿಟ್ಬಿಟ್ಟು ಓಡ್ತಾವ್ರೆ. ಏನು ಅನ್ನಿಸ್ತಿದೆ ಸರ್?
ಇಲ್ಲ.
ಚೆನ್ನಾಗಿದ್ಯಾ?
ಹಾ
ಯಾಕೆ ಪಪ್ಪನ ಜೊತೆ ಬಂದಿರೋದ?
ಹಾ
ಏನು ಖುಷಿ ಇರೋದು ಏನಕ್ಕೆ?
ರಜಾ.
ನಾನು
ನಿಂಗೆ ಡ್ಯೂಟಿನೇ ಇಲ್ಲ.
ನಾನು ಅವಮಾನ ಮಾಡ್ತಾನೆ, ಮರ್ಯಾದೆ ಮರ್ಯಾದೆ ತೆಗ್ದಾಕ್ತೀನಿ. ಓಕೆ, ಮುಗಿಸ್ಕೊಂಡು ಬರಬೇಕಾದ್ರೆ ನಮಗೆ ಸಂಪಿಗೆ ಹೂವು ಸಿಕ್ತು. ಎಷ್ಟೊಂದು ದಿನ ಆಗಿತ್ತು ಈ ಸಂಪಿಗೆ ಹೂವು ನೋಡಿ, ಎಷ್ಟೊಂದು ದಿನ ಆಗಿತ್ತು.
ಈಗ ಚೆನ್ನಾಗಿ ಹೊಡ್ಕೊ, ಈಗ ಚೆನ್ನಾಗಿ ನೋಡ.
ಅದ್ರ ಜೊತೆಗೆ ಇಲ್ಲೊಂದೈತೆ. ವಾಕ್ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟು ಅಂದ್ಬಿಟ್ರು ಎತ್ಗಾಡಾಯ್ತವ್ರೆ. ಅದ್ರಲ್ಲಿ ಬಿಕ್ಲಿಕ್ಕೆ ಬರ ಬಂದ್ಬಿಡ್ತು ಪಾಪ. ಬಿಕ್ಲಿಸಿ ಬಿಕ್ಲಿಸಿ ಸುಸ್ತಾಗ್ಬಿಟ್ಟ. ನಾನು ಸ್ವಲ್ಪ ದೂರ ಎತ್ಕೊಳ್ಳ ಸೋನಿಯಾ? ಎತ್ಕೊಳ್ಳ?
ಹಾಂ,
ಏನಪ್ಪ ಇವ್ರದ್ದು, ಅಯ್ಯೋ ದೇವ್ರೆ.
ಈಗ ಸ್ವಲ್ಪ ಸುಧಾರಿಸೋಣ. ಈಗ ನಡೀತಾನೆ.
ವಾಕಿಂಗ್ ಬರೋದೇ ಅನ್ಕೆ ಹಿಂಗೆ ಎತ್ಕ.
ಈಗ ಎಷ್ಟು ಕಿಲೋಮೀಟ್ರ್ ಬೇಕಾದ್ರೂ ನಡೀತಾನೆ.
ಹೌದಾ? ವಾಕಿಂಗ್ ಬರೋದೇನಕ್ಕೆ ಈ ಯಾವ ಥರ ಆಡೋದೇನಕ್ಕೆ? ನೀನು ಮುಗ್ರಿಸ್ಕೊಬಿಟ್ಟು,
ಈಗ ಅಲ್ಲಿ ಇಟ್ಕೊಳ್ಳೋದೇ ನಾನು.
ನೀನು ರಪ್ಪಂತ ಬಾಯ್ಕೊಬಿಟ್ಟು, ಇಬ್ರು ಒಬ್ರ ಮೇಲೆ ಒಬ್ರು, ನಿನ್ನ ಮೇಲೆ ಅವನು, ಅವನ ಮೇಲೆ ನೀನು ಅಂತ. ಅಯ್ಯೋ ದೇವ್ರೇ, ಇನ್ನೇನೇ ನೋಡ್ಬೇಕಪ್ಪ. ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸಾಮಾನ್ಯದೊಂದು ದೊಡ್ಡ ಸರ್ಕಸ್ ರೋಡಲ್ಲೆಲ್ಲ ಸುಸ್ತಾಗ್ಬಿಟ್ಟ ಮಗು ಪಾಪ. ಏನು ಫಸ್ಟು ಜೋಶು ಅಂದರೆ ಜೋಶು, ಓಡ್ತಾನೆ ಗುಡು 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 ಅಂತ, ಬೇಡ ಅಂದ್ರೂ. ಆಮೇಲೆ ಆಮೇಲೆ ಫುಲ್ ಪುಂಗಿ ಬಂದು ನನ್ನ ಕೈಲಿ ಆಗಲ್ಲ ಅಣ್ಣ, ನನ್ನ ಕೈಲಿ ಆಗಲ್ಲ ಅಂತ. ಹೆಂಗೆ ಸಾಮಾನ್ಯ ಅಂತಿದ್ ನೀನು? ಬಿಸಿ ಬಿಸಿ ಕಾಫಿ ಕುಡಿದ್ಬಿಟ್ಟು ಮುಂದಿನ ಕೆಲಸ ಮಾಡೋಣ ಅಂತ. ಸ್ವಲ್ಪನೇ ಹಿಟ್ಟಿತ್ತು, ಹಾಗಾಗಿ ಇಡ್ಲಿ ಮಾಡೋಣ ಅಂತ ಇಡ್ಲಿ ಬಿಟ್ಟಿಕ್ತಾ ಇದ್ದೀನಿ. ಚಟ್ನಿ ಏನಾದ್ರು ಮಾಡ್ಬಿಟ್ಟು ಇಡ್ಲಿ ಮಾಡೋಣ ಅಂತ. ಸಾಮಾನ್ಯವ್ರು ಏನೋ ತುಂಬ ಡೀಪಾಗಿ ಡಿಸ್ಕಷನ್ ಮಾಡ್ತಾವ್ರೆ, ತುಂಬ ಡೀಪ್ ಡಿಸ್ಕಷನ್. ನಡೆದು ಸುಸ್ತಾಗ್ಬಿಟ್ಟು ಸೋಫಾ ಬಿಟ್ಟು ಎದ್ದಿಲ್ಲ, ಅಲ್ಲೇ ಕೂತವನು ಅವಾಗಿಂದ, ಅಳ್ಳಾಡಿಲ್ಲ ಜಾಗ ಬಿಟ್ಟು. ಸೊ ಇಡ್ಲಿ ಬಿಟ್ಟಿಕ್ಬಿಟ್ಟು ಚಟ್ನಿ ಮಾಡಬೇಕು.
ಇಡ್ಲಿ ಬಿಟ್ಟಿಕ್ಕಿದ್ದೀನಿ. ಇನ್ನು ಈ ಕಡೆ ಇದು ಕಾಯಿ ಚಟ್ನಿ ಕೂಡ ರೆಡಿ ಮಾಡಿದ್ದೀನಿ. ಸ್ವಲ್ಪ ಕಡಲೆಕಾಯಿ ಬೀಜ, ತೆಂಗಿನಕಾಯಿ, ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು, ಉಪ್ಪು, ಸ್ವಲ್ಪ ಹಸಿರುಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದೆರಡು ಎಲೆ ಕರಿಬೇವು, ಅದು ಗಮ್ ಅನ್ನತ್ತೆ ಅಂತ. ಸೊ ಇಷ್ಟನ್ನು ಹಾಕಿ ರುಬ್ಬಿದ್ದೀನಿ. ಇದು ಚಟ್ನಿ ರೆಡಿ ಆಯಿತು. ಇನ್ನು ಈ ಕಡೆ ಸ್ವೀಟ್ ಚಟ್ನಿ ಮಾಡೋಣ ಅಂತ ಬೆಲ್ಲ, ತೆಂಗಿನಕಾಯಿ ಮತ್ತು ಒಂದೇ ಒಂದು ಏಲಕ್ಕಿ ಕಾಯಿ ಹಾಕ್ಕೊಂಡಿದ್ದೀನಿ. ಇದು ಮಕ್ಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ ಸ್ವೀಟ್ ಚಟ್ನಿ. ಜೊತೆಗೆ ಇಡ್ಲಿ ಜೊತೆಗೆ ಚೆನ್ನಾಗೂ ಆಗುತ್ತೆ ಕಾಂಬಿನೇಷನು. ಇಡ್ಲಿ ದೋಸೆ ಎರಡಕ್ಕೂ ಆಯಿತು. ಸ್ವೀಟ್ ಚಟ್ನಿ, ಇಲ್ಲಿ ಖಾರ ಚಟ್ನಿ ಎರಡು ಕೂಡ ರೆಡಿ ಆಯಿತು.
You said never let me go. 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 You.
So yes family, tiffin ready ಆಯಿತು. ಇಡ್ಲಿ ಜೊತೆಗೆ ಸ್ವೀಟ್ ಚಟ್ನಿ ಜೊತೆಗೆ ಖಾರ ಚಟ್ನಿ, ಹಬ್ಬ ಏನು ಚೆನ್ನಾಗಿರುತ್ತೆ ಗೊತ್ತಾ? ನಿಜವಾಗ್ಲೂ ಒಳ್ಳೆ ಕಾಂಬಿನೇಷನು, ಟ್ರೈ ಮಾಡಿ. ಬರೀ ಕಾಯಿ ಬೆಲ್ಲ ಸ್ವಲ್ಪ ಏಲಕ್ಕಿ ಹಾಕೊಂಡ್ರೆ ಆಯಿತು. ಹ್ಞೂ ಸೂಪರ್ ಆಯಿತಾ. ಸೊ ಎಸ್ ಫ್ಯಾಮಿಲಿ, ಮತ್ತೆ ವ್ಲಾಗ್ನ ಮಧ್ಯಾಹ್ನದಿಂದ ಕಂಟಿನ್ಯೂ ಮಾಡ್ತಿದ್ದೀನಿ. ಏನಂದರೆ ಹೂವು ಅಲ್ಲಿ ವಾಕ್ ಮಾಡ್ಕೊಂಡು ಬರಬೇಕಾದ್ರೆ ಮರದಲ್ಲಿ ಉದುರೋಗಿತ್ತು, ಎಲ್ಲ ಹೂವುಗಳು ಉದುರೋಗಿ ಘಮ ಘಮ ಅಂತಾಯಿತು. ಅದಕ್ಕೆ ನನ್ನ ಹಸ್ಬೆಂಡ್ ಕಿತ್ಕೊಟ್ರು. ಅದನ್ನು ತಂದು ನಾನಿಲ್ಲಿ ಬುದ್ಧನ ಹತ್ರ ಇಟ್ಟಿದ್ದೀನಿ. ಎಲ್ಲ ನೋಡಿ ಈ ಥರ ಆಗಿದೆ, ಎಲೆಗಳೆಲ್ಲ ಉದುರೋಗ್ತಿದೆ. ಆದರೆ ಮೊದಲೆಲ್ಲ ಈ ಹೂವು ಸಿಗೋದೇ ಅಪರೂಪ ಆಗೋದು, ಈಗಲೂ ಅಪರೂಪನೇ ತುಂಬ, ಎಲ್ಲ ಕಡೆ ನೋಡಲ್ಲ. ಆದರೂ ಎಲ್ಲ ಕೆಳಗೆ ಬಿದ್ದು ಹಾಳಾಗಿತ್ತು. ಅಯ್ಯೋ ತುಂಬ ಉದ್ದ ಇತ್ತು ಮರ, ಕಿತ್ಕೊಳ್ಳೋಕ್ಕೂ ಆಗಲ್ಲ, ಅದಕ್ಕೆ ಬಿಟ್ಬಿಟ್ಟಿರ್ತಾರೆ ಅನಿಸುತ್ತೆ. ಇಲ್ಲಾಂದರೆ ಮನೆ ಹತ್ರ ಇರೋರಾದರೂ ಅಟ್ಲೀಸ್ಟ್ ಕಿತ್ಕೊಳ್ಳೋರು. ಎಷ್ಟು ಘಮ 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 ಅಂತ ಇದೆ ಅಂದರೆ ಮನೆ ತುಂಬ ಘಮ ಅಂತಿದೆ. ಕೈ ಹಿಡ್ಕೊಂಡ್ರೆ ಕೈಯೇ ಘಮ ಅಂತೈತೆ. ಈ ಥರ ಹೂವುಗಳೆಲ್ಲ ಇರಬೇಕು. ಸಾಮಾನ್ಯ ಓದಿಸಿದಾಯಿತು, ಅವ್ನು ಇಷ್ಟೊತ್ತು ಗಂಟು ಓದ್ಕೊಂಡು ಇವಾಗ ಟಿ ವಿ ನೋಡ್ತಿದ್ದಾನೆ, ನಾನು ಅಡುಗೆ ಮಾಡ್ತಿದ್ದೀನಿ. ಹಿಂಗೆ ಸಂಪಿಗೆ ಹೂದ ಕತೆ. ಆ ಕೈ ಮೂಸ್ಕೊಂಡ್ರೆ ಅದು ಘಮ್ ಅಂತಿದೆ. ಪಾಪ ಇದೇನು ಹೂವು ಗೊತ್ತಾ ಇದು?
ಆ ಏನವ್ವ ಏನವ್ವ ಏನವ್ವ?
ಹ್ಞೂ ನೋಡಿ ಗೊತ್ತಿಲ್ಲ ಅವನಿಗೆ. ಸಂಪಿಗೆ, ಚಂಪಾ ಅಂತಾರೆ. ಸಂಪಿಗೆ ಅಮ್ಮ ನೋಡಿದ್ದೇನೆ, ಮಲ್ಲಿಗೆ ಸಂಪಿಗೆ ಅಂತಾರೆ ಗೊತ್ತಾ? ಮಲ್ಲಿಗೆ ಹೂವು ಗೊತ್ತಾ?
ಹ್ಞೂ
ಯಾವ ಕಲರ್ ಇರುತ್ತೆ ಹೇಳು?
ಬ್ಲೂ.
ಮಲ್ಲಿಗೆ ಹೂವು, ಜಾಸ್ಮಿನ್.
ಹಾಂ, ಬ್ಲೂ ಕಲರು.
ಏಯ್ ಕರೆಕ್ಟಾಗಿ ಹೇಳು ಕಂದ, ಮಲ್ಲಿಗೆ ಹೂವು ಯಾವ ಕಲರ್ ಇರುತ್ತೆ?
ನಿಧಾನ ಬ್ಲೂ
ಮುಡ್ಕೊಳ್ಳೋದು ಯಾವ ಬ್ಲೂ ಕಲರ್ ಹೂವು ಮುಡ್ಕೊತಾರಾ? ಕರೆಕ್ಟಾಗಿ ಹೇಳು ಪಾಪ, ಯಾವ ಕಲರ್ ಇರುತ್ತೆ? ಮಲ್ಲಿಗೆ ಹೂವನೂ ಗೊತ್ತಿಲ್ಲ, ಮಲ್ಲಿಗೆನೇ ಗೊತ್ತಿಲ್ಲ ಅಂತ ಇದು ಗೊತ್ತಿರಲ್ಲ ಅನ್ಸುತ್ತೆ.
ಬ್ಲೂ ಬ್ಲೂ
ವೈಟ್ ಕಲರ್ ಅಲ್ವಾ ಪಾಪ, ಗಮ್ ಅಂತ ಇರುತ್ತೆ ನೋಡು. ಏಯ್ ಕರೆಕ್ಟಾಗಿ ಹೇಳ್ಬೇಕು.
ಬ್ಲೂ.
ಹ್ಞೂ ಏನೇನೋ ಹೇಳ್ತಾವನೆ. ಓ ಇದು ಸಂಪಿಗೆ ಗೊತ್ತಾಯ್ತಾ?
ಸಂಖ್ಯೆ ಹೂವು. ಇನ್ನು ಇಲ್ಲಿ ಮಾವಿನ ಹಣ್ಣಿದೆ ಒಂದೆರಡು, ಕಟ್ ಮಾಡೋಣ ಅಂತ. ಏನಾಗಿರೋದು ಇದೇನೋ ಹಾಲು ಬಿದ್ದೇನೋ ಈ ಥರ ಆಗಿರೋದು. ನಾನು ಹೇಳ್ತಾನೆ ಇದ್ದೀನಿ, ಈ ಸೀಸನ್ ಕೊನೆ ಮಾವಿನ ಹಣ್ಣು ನಾವು ತಿಂತಾರೋದು, ಸೀಸನ್ ಕೊನೆ ಮಾವಿನ ಹಣ್ಣು ತಿಂತಾರೋದು ಅಂತ ಹೇಳಿ ಹೇಳಿ ತುಂಬ ದಿನ ಆಯಿತು. ಆದರೂ ತಿಂತಾನೆ ಇದ್ದೀವಿ. ಏನೋ ಈ ಸತಿ ಮಾವಿನ ಹಣ್ಣು ಕೊನೆ ಕೊನೆಗೆ ಚೆನ್ನಾಗಿ ಸಿಗ್ತಾಯಿದೆ. ಇದು ನನ್ನ ನೇಬರ್ ಕೊಟ್ಟಿದ್ರು, ಸೊ ಕಟ್ ಮಾಡೋಣ. ಇಲ್ಲಿ ಒಂದು ರೌಂಡ್ ಚೆನ್ನಾಗಿ ನಿದ್ದೆ ಮಾಡಿ ಎದ್ದು ಮತ್ತೆ ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಟೀ ಮಾಡ್ಕೊತಿದ್ದೀನಿ. ಸ್ವಲ್ಪ ಶುಂಠಿ, ಏಲಕ್ಕಿ ಮತ್ತು ಒಂಚೂರು ಲವಂಗ ಹಾಕಿದ್ದೀನಿ. ಒಂದು ಮಸಾಲೆ ಟೀ ಥರ ಟೇಸ್ಟ್ ಕೊಡುತ್ತೆ. ಟೀ ಮಾಡ್ಕೊತಾ ಇದ್ದೀನಿ. ಸಂಜೆ ಮತ್ತೆ ಶುರು ಆಗಿದೆ. ವ್ಲಾಗು ಕೂಡ ಶುರು ಮಾಡಿದ್ದೀನಿ. ಅಲ್ಲ ಪಾಪ, ಸಾಮಾನ್ಯವ್ರು ಏನೋ ಒಂದು ಮಾಡ್ತಾವ್ರೆ ಬೆಳಿಗ್ಗೆಯಿಂದ. ಏನದು ಸಾಮಾನ್ಯ? ಏನು ಕಾಪಿರೈಟ್ ಬರಲ್ಲ ತಾನೆ? ಬರಲ್ಲ. ಇವಾಗ ನೋಡಿ ಇದೆಲ್ಲ ಆಗ್ತಾನಂತೆ, ಈಗ ಪ್ಲೇ ಮಾಡ್ತಾನೆ, ಹೆಂಗೆ ಬರುತ್ತೆ. ಹಾಂ, ಅವನಿಗೇನೋ ಖುಷಿ ಅದು ಆಡೋದು. ಹಂಗೆ ನೋಡ್ತಾ ಇರಿ, ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇನ್ನು ಟೀ ಎಲ್ಲ ಕುಡಿದು ಸಾಮಾನ್ಯಕ್ಕೆ ಸ್ವಲ್ಪ ಏನೋ ಬ್ಯಾಂಗಲ್ ಸ್ಟೋರಲ್ಲಿ ಅವ್ನು ಏನೋ ತೊಗೋಬೇಕಿತ್ತಂತೆ, ಹಾಗಾಗಿ ಪೆನ್ ಪೆನ್ಸಿಲ್ ಆ ಥರದ್ದೆಲ್ಲ, ಹಾಗಾಗಿ ಹೊರಗಡೆ ಹೋಗಿ ಬರೋಣ ಅಂಥೇಳಿ ಬಂದ್ವಿ. ಸೊ ಹಾಗೆ ಸ್ವಲ್ಪ ತರಕಾರಿ ಎಲ್ಲ ಬೇಕಿತ್ತು, ಎಲ್ಲ ತೊಗೊಂಡು ಬರೋಣ ಅಂಥೇಳಿ ಮನೆ ಹತ್ರನೇ ಇರೋ ಒಂದು ಬ್ಯಾಂಗಲ್ ಸ್ಟೋರಿಗೆ ಬಂದು ಅವ್ನಿಗೆ ಏನೇನು ಬೇಕು ಎಲ್ಲ ತೊಗೊಂಡ್ವಿ. ನಾವು ಸ್ವಲ್ಪ ತರಕಾರಿ ಸೊಪ್ಪು ಎಲ್ಲ ಬೇಕಿತ್ತು, ಅದೆಲ್ಲ ತೊಗೊಂಡ್ವಿ. ಏನಾದ್ರು ನಿದ್ದೆ ಮಾಡಿ ಯಾವಾಗ ತಾನೇ ಎದ್ದಿದ್ದ ಸಾಮಾನ್ಯ, ಹಾಗಾಗಿ ಸ್ವಲ್ಪ ಫೇಸು ಡಲ್ಲಾಗಿರುತ್ತೆ. ಹಾಗೆ ಸಾಮಾನ್ಯ ಫೇಸ್ ಡಲ್ ಆಗಿದ್ದಾಗೆಲ್ಲ ಎಲ್ಲರೂ ಕೇಳ್ತೀರಾ, ಪಾಪ ಯಾಕೆ ಅಷ್ಟೊಂದು ಡಲ್ ಮಾಡಿದ್ದೀರಾ, ಅವ್ನಿಗೆ ಯಾಕೆ ಅಷ್ಟೊಂದು ಅಳಿಸ್ತೀರಾ ಅಂತ. ಅವನ್ನ ನಾವು ಅಳ್ಸಲ್ಲ, ಅವನಷ್ಟಕ್ಕೆ ಅವನೇ ಅಳಕ್ಕೆ ಶುರು ಮಾಡಿಬಿಡ್ತಾನೆ ಸಂಜೆ ಆಯಿತು ಅಂದರೆ. ಅವನಿನ್ನೂ ಚಿಕ್ಕ ಮಗು ಥರ ಫೀಲ್ ಮಾಡ್ತಾನೆ ನಮಗೆ, ಹಾಗಾಗಿ ಅವನು ಒಂದೊಂದು ಸತಿ ಹಂಗೆ ರಿಯಾಕ್ಟ್ ಮಾಡ್ತಾನೆ ಅಷ್ಟೇ. ಬಟ್ ಏನಿಲ್ಲ, ಆರಾಮಾಗಿ ಇರ್ತಾನೆ ಅವನು. ಇನ್ನು ಆಗಲೇ ಹೇಳ್ದಂಗೆ ಸ್ವಲ್ಪ ಏನೇನು ಬೇಕು ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಆಚೆ ಬಂದಿದ್ವಿ. ಎಲ್ಲ ತೊಗೊಂಡು ಅದಾದಮೇಲೆ ಹಸ್ಬೆಂಡ್ ಕಬ್ಬಿನ ಹಾಲು ಕುಡಿಯೋಣ ಅಂತಂದರು. ನಮ್ಮ ಮನೆ ಹತ್ರ ಇವಾಗ ಹೊಸ್ದಾಗಿ ಕಬ್ಬಿನ ಹಾಲು ಮಾಡೋದು ಜಾಗ ಓಪನ್ ಆಗಿದೆ. ಹಾಗಾಗಿ ನಮಗೆ ಮೊದಲೆಲ್ಲ ದೂರ ಇರ್ತಿತ್ತು, ಹಾಗಾಗಿ ರೆಗ್ಯುಲರಾಗಿ ಹೋಗೋಕ್ಕಾಗ್ತಿರ್ಲಿಲ್ಲ. ಇದು ತುಂಬ ಹತ್ರದಲ್ಲಿರೋದ್ರಿಂದ ನಾವು ತರಕಾರಿ ಏನಾದ್ರು ತರಕ್ಕೆ ಬಂದರೆ ಆ ಥರ ಎಲ್ಲ ಬಂದಾಗ ಸಿಗುತ್ತೆ. ಹಾಗಾಗಿ ಬಂದಾಗೆಲ್ಲ ಕಬ್ಬಿನ ಹಾಲು ಕುಡ್ಕೊಂಡು ಹೋಗ್ತೀವಿ. ನಮಗೆ ತುಂಬ ನ್ಯಾಚುರಲಾಗಿ ಸಿಗೋದೇ ಜಾಸ್ತಿ ಇಷ್ಟ ಆಗುತ್ತೆ. ಅಂದರೆ ಏನೋ ಪ್ರಿಸರ್ವೇಟಿವ್ಸ್ ಥರ ಎಲ್ಲ ಸ್ಟೋರ್ ಮಾಡಿಡೋ ಜ್ಯೂಸ್ಗಳು ಅವಕ್ಕಿಂತ ಈ ಥರದವರು ತುಂಬ ಇಷ್ಟಪಟ್ಟು ಕುಡಿತೀವಿ. ಆರೋಗ್ಯಕ್ಕೆ ಒಳ್ಳೆಯದು ಅಂತ ಒಂದು, ಫ್ರೆಶಾಗಿ ನಮ್ಮ ಕಣ್ಮುಂದೆ ಮಾಡಿಕೊಡ್ತಾರೆ ಅನ್ನೋದು ಕೂಡ ಒಂದು. ಹಾಗೆ ಕಬ್ಬಿನ ಹಾಲೆಲ್ಲ ಕುಡ್ಕೊಂಡು ಮನೆಗೆ ಬಂದ್ವಿ. ಮಧ್ಯಾಹ್ನ ಅಡುಗೆ ಎಲ್ಲ ಮಾಡಿಟ್ಟಿದ್ದೆ, ಹಾಗಾಗಿ ಅಡುಗೆ ಮಾಡೋ ಟೆನ್ಷನ್ ಎಲ್ಲ ಏನೂ ಇರಲಿಲ್ಲ. ಮಧ್ಯಾಹ್ನನೇ ಅಡುಗೆ ಮಾಡ್ಕೊಬಿಟ್ರೆ ಎಷ್ಟು ಆರಾಮ್ ಅನ್ಸುತ್ತಲ್ವ. ಸೊ ಬಂದು ಮನೇಲಿ ಊಟ ಮಾಡಿ ಸಾಮಾನ್ಯಕ್ಕೆ ಸ್ವಲ್ಪ ಓದಿಸಿ ದಿನ ಮುಗೀತು.
ಸೊ ಎಸ್ ಫ್ಯಾಮಿಲಿ ವ್ಲಾಗ್ನ ಎಂಡ್ ಮಾಡೋ ಟೈಮ್. ಇವತ್ತೊಂದು ಕ್ವಿಕ್ಕಾಗಿದ್ದಿದ್ದಂತಹ ವ್ಲಾಗ್ನ ನಾನು ಶೇರ್ ಮಾಡಿದ್ದೀನಿ. I hope ನಿಮ್ಮೆಲ್ಲರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ತುಂಬ ಜನ ಸನ್ಸ್ಕ್ರೀನ್ ಯಾವ್ದು ಯೂಸ್ ಮಾಡ್ತೀರಾ ಅಂತ ಕೇಳ್ತಿದ್ದೀರಾ. ಸನ್ಸ್ಕ್ರೀನು ಮತ್ತು ಮಾಯ್ಶ್ಚರೈಸರ್ ಎರಡು. ಮೊದಲು ಸೆಟಫಿಲ್ ಮಾಯ್ಶ್ಚರೈಸರ್ ಯೂಸ್ ಮಾಡ್ತಿದ್ದೆ, ಇವಾಗ ಮಾಮಾ ಅರ್ತ್ ಯೂಸ್ ಮಾಡ್ತಿದ್ದೀನಿ. ಅಲ್ಲೇ ಒಂದು ಒಂದು ತ್ರೀ ಫೋರ್ ಮಂತ್ಸ ಇಲ್ಲ ಇನ್ನೂ ಜಾಸ್ತಿ ಆಗಿದೆ. ಆವಾಗಿಂದ ಮಾಮಾರ್ತ್ ಯೂಸ್ ಮಾಡ್ತಿದ್ದೀನಿ. ಸೊ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ರಿಸಲ್ಟ್ ಕೊಟ್ಟಿದೆ. ಮಾಯ್ಶ್ಚರೈಸರು, ಸನ್ಸ್ಕ್ರೀನ್ ಎರಡು ಅದೇ ಯೂಸ್ ಮಾಡ್ತಿರೋದು. ನನಗೆ ಸೆಟಾಫಿಲ್ ಬೆಸ್ಟ್ ಅನ್ನಿಸ್ತಿತ್ತು. ಸೊ ಇದು ಕೂಡ ಹಂಗೆ ಇದೆ, ಅದು ಯೂಸ್ ಮಾಡ್ತಿದ್ದೀನಿ. ಇನ್ನು ಸಾಮಾನ್ಯ ಟೆಸ್ಟ್ ಇದೆ ನಾಳೆಯಿಂದ, ಫಸ್ಟ್ ನಾಳೆಯಿಂದ ಮೊದಲನೇ ಟೆಸ್ಟು. ಎಷ್ಟು ಸಬ್ಜೆಕ್ಟ್ ಇರೋದು ಪಾಪ ನಾಳೆ?
ಸರಿ ಸರ್.
ಅಲ್ಲ ಅಲ್ಲ ನಾಳೆ ಎರಡು, ಮತ್ತು ಎಷ್ಟು ಸಬ್ಜೆಕ್ಟ್ ಇರೋದು?
ಒಂಬತ್ತು.
ನಾಳೆ ಶುರು ಆದರೆ ನೆಕ್ಸ್ಟು ಶುಕ್ರವಾರಕ್ಕೆ ಮುಗಿಯುತ್ತೆ. ಓದಿಸೋದು ಸ್ವಲ್ಪ ಬ್ಯುಸಿ, ಹಾಗಾಗಿ ನಾನು ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡಲಿಲ್ಲ. ಆಮೇಲೆ ಸ್ವಲ್ಪ ಹೊರಗಡೆ ಎಲ್ಲ ಹೋಗಿ ಬಂದ್ವಿ, ಊಟ ಮಾಡಿ. ಸೊ ಇವತ್ತು ರಜೆ ಇದ್ದಿದ್ದರಿಂದ ಒಂಥರ ರಿಲ್ಯಾಕ್ಸಿಂಗ್ ಡೇ ಆಯಿತು. ಚೆನ್ನಾಗಿ ನಿದ್ದೆ ಮಾಡಿದ್ವಿ, ಚೆನ್ನಾಗಿ ಓಡಾಡ್ಕೊಂಡ್ವಿ, ಏನೇನು ಬೇಕು ಕೆಲಸಗಳು ಪೆಂಡಿಂಗ್ ಇರೋದೆಲ್ಲ ಮುಗಿಸ್ಕೊಂಡ್ವಿ. ಮತ್ತು ಯಾಕೆ ವ್ಲಾಗ್ ಆಗ್ತಿಲ್ಲ ರೆಗ್ಯುಲರ್ ಆಗಿ ಅಂತ ನೀವು ತುಂಬ ಜನ ಕೇಳ್ತಿದ್ದೀರಾ. ಒಬ್ಬರಂತೂ ವ್ಲಾಗ್ YouTube STOP ಮಾಡಿಬಿಡ್ತಿದ್ದೀರಾ ಅಂತ ಕೇಳಿದ್ರಿ. YouTube STOP ಮಾಡೋ ಯಾವುದೇ ಐಡಿಯಾ ಇವಾಗ ಸದ್ಯಕ್ಕಿಲ್ಲ, YouTube STOP ಮಾಡಲ್ಲ. ನನಗೊಂಥರ ಇದು ಪ್ಯಾಷನ್ ಆಗಿದೆ ಇವಾಗ, ಹಾಗಾಗಿ ಯೂಟ್ಯೂಬ್ ಸದ್ಯಕ್ಕೆ ಸ್ಟಾಪ್ ಮಾಡಲ್ಲ. ಅಂದರೆ ಒಂದೊಂದು ದಿನ ವ್ಲಾಗ್ ಮಾಡೋಕ್ಕಾಗಿರಲ್ಲ, ಹಾಗಾಗಿ ಯಾವುದೂ ವ್ಲಾಗ್ ಇರಲ್ಲ, ನಾನು ಹಾಕಿರಲ್ಲ ಅಷ್ಟೇ. ಇವಾಗ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ವಾರದಲ್ಲಿ ಮೂವತ್ತು ಅಲ್ಲ ತಿಂಗಳಲ್ಲ ತಿಂಗಳಲ್ಲಿ ಅಷ್ಟು ದಿನವೂ ಕೆಲ್ಸಕ್ಕೆ ಹೋಗಲ್ಲ ಅಲ್ವಾ, ಒಂದಿನ ಏನಾದ್ರು ರಜೆ ಹಾಕ್ಕೊಂತಾರೆ. ಈವನ್ ಸ್ಕೂಲ್ಗೆ ಹೋಗ್ಬೇಕಾದ್ರೂ ಅಷ್ಟೇ, ಮಕ್ಳುಗಳು ಪ್ರತಿದಿನ ಸ್ಕೂಲ್ಗೆ ಹೋಗಲ್ಲ, ಏನಾದ್ರು ಒಂದು ಕಾರಣದಿಂದ ರಜೆ ಹಾಕ್ತಾರಲ್ಲ, ಹಾಗೆ ನಾನು ಒಂದು ದಿನ ಮಧ್ಯದಲ್ಲಿ ರಜೆ ತಗೊತೀನಿ. ಅಷ್ಟಕ್ಕೆ ನಾನು ಯೂಟ್ಯೂಬೇ ಮಾಡಲ್ಲ ಅಂತ ನಾನು ನಿಜ ಯೂಟ್ಯೂಬೇ ಮಾಡಲ್ಲ ಅಂತ ಅಂದ್ಕೊಂಬಿಡಿ. ಡೆಫಿನೆಟಾಗಿ ಯೂಟ್ಯೂಬ್ ಅಂತೂ ಬಿಡಲ್ಲ. ಅಕಸ್ಮಾತ್ ಆ ಥರ YouTube STOP ಮಾಡೋ ಯೋಚನೆ ಏನಾದ್ರು ಇದ್ದರೆ ನಿಮ್ಮ ಹತ್ರ ಎಲ್ಲ ಹೇಳಿ, ಈ ಥರ ನಾನು ಇನ್ಮೇಲೆ ಯೂಟ್ಯೂಬ್ ವೀಡಿಯೋಗಳು ಮಾಡಲ್ಲ ಅಂತ ಹೇಳಿ ನಾನು ಸ್ಟಾಪ್ ಮಾಡ್ತೀನಿ. ಸಡನ್ನಾಗಂತೂ ಸ್ಟಾಪ್ ಮಾಡಲ್ಲ. ಈಗ ಸದ್ಯಕ್ಕಂತೂ ಯಾವುದೇ ರೀತಿಯ ಯೋಚನೆ ಇಲ್ಲ ನಾನು YouTube STOP ಮಾಡೋಂಥದ್ದು. ನಿಮ್ಗೆ ಯಾಕೆ ಹಂಗೆ ಅನ್ನಿಸ್ತು ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಸೊ ಹೀಗಿತ್ತು ಫ್ಯಾಮಿಲಿ. ನಾನೊಂದಿನ ಒಂದು ಟಿಪಿಕಲ್ housewife ಫ್ಯಾಮಿಲಿ ಹೇ ಅಥವಾ ಡೈಲಿ ರುಟೀನ್ ಹೇಗಿರುತ್ತೆ ಅನ್ನೋದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋಬೇಕು ಅಂತ ಅನಿಸುತ್ತೆ. ಹಾಗಾಗಿ ನಾನು ವೀಡಿಯೋಗಳು ಮಾಡ್ಕೊತೀನಿ. ಸೊ ಬೆಳಿಗ್ಗೆಯಿಂದ ಸಂಜೆವರೆಗೂ ಏನೇನಾಯಿತು ಅನ್ನೋದನ್ನು ನಿಮ್ಮ ಜೊತೆಗೆ ನಾನು ಹೇಳಿದ್ದೀನಿ. ಸಮನ್ಯೂರ್ಸ್ ಫುಲ್ ವೆಯ್ಟಿಂಗಲ್ಲಿ ಅವ್ರು, ಯಾಕೆ ನಾನು ಫೋನ್ ಆನ್ ಮಾಡ್ಕೋಬೇಕೀಗ, ಕಾಪಿರೈಟ್ ಬರುತ್ತೆ ಅಂತ ಸ್ಟಾಪ್ ಮಾಡಿಸಿದ್ದೀನಲ್ಲ ಈಗ, ಅದಕ್ಕೆ ಹ್ಞೂ ಅಂತವನೆ. ಸೊ ಕ್ವಿಕ್ಕಾಗಿ ವ್ಲಾಗ್ನ ಎಂಡ್ ಮಾಡಿಬಿಡ್ತೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ ಯಾರೆಲ್ಲ ನೋಡ್ತಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತೀರಿ. ಮತ್ತು ಹೊಸ ವ್ಲಾಗ್ ಜೊತೆ ಬರ್ತೀನಿ. Thank you all.